Hi friends, welcome to unboxing Kannada. ನಾನು ಇವತ್ತು ನನ್ನ ಫ್ರೆಂಡ್ಸ್ ಜೊತೆಗೂಡಿ ನಾವೊಂದು ಇದು blog ಅಂತ ಹೇಳಿದರೆ ಪ್ರಯಾಣದ್ದಲ್ಲ ಆಯಿತಾ. ಇದಂದರೆ SRK ladders ಅಂತ ಹೇಳುವಂಥ ಒಂದು ಅಲ್ಯೂಮಿನಿಯಂ ಲ್ಯಾಡರ್ಸ್ ಏನಿದೆ, ಆ ಲ್ಯಾಡರ್ಸ್ ಕಂಪನಿಯವ್ರದ್ದೊಂದು ಇವತ್ತು ರಜತ ಮಹೋತ್ಸವ, 25 ವರ್ಷ ಸಾಧನೆ ಅಂತ ಹೇಳುವಂಥದ್ದು. ಅದು ಅವರು ತುಂಬ ಅಂದರೆ ಒಂದು ಸಾಧನೆಯನ್ನು ಮಾಡಿದವರು. ಅವರಿಗೆ ದೃಷ್ಟಿ ದೋಷ ಇದ್ದರೂ ಕೂಡ ಒಂದು 25 ವರ್ಷಗಳಲ್ಲಿ ತನ್ನ ಏನು ವ್ಯಾಪಾರವನ್ನು ಸುಮಾರು 6 ರಾಜ್ಯಗಳಿಗೆ ವಿಸ್ತರಿಸಿರುವಂತಹ ಓರ್ವ ಸಾಧಕನ ಒಂದು ವಿಶೇಷ ಒಂದು ಕಾರ್ಯಕ್ರಮ, ಅಭಿನಂದನಾ ಕಾರ್ಯಕ್ರಮ, ಅಂದರೆ ತನ್ನ ಗ್ರಾಹಕರನ್ನು ಒಂದು ಕೃತಜ್ಞತಾ ಕಾರ್ಯಕ್ರಮ ಅಂತ ಹೇಳಿ ಇವತ್ತು ಫಿಕ್ಸ್ ಮಾಡಿದ್ದಾರೆ. ಅಲ್ಲಿಗೆ ನಾವು ಹೋಗ್ತಾ ಇರುವಂಥದ್ದು. ಇಲ್ಲಿ ಕೊಯಿಲಾ, ಕಡಬ ತಾಲೂಕಿನ ಕೊಯಿಲಾ ಗ್ರಾಮದ ಕಲಾಯಿ ಗುತ್ತು ಅಂತ ಹೇಳುವಂತಹ ಒಂದು ಗುತ್ತಿನ ಮನೆಗೆ ಹೋಗ್ತಾ ಇದ್ದೇವೆ ನಾವು. ಅಲ್ಲೇ ಇವತ್ತು ಸಾವಿರಾರು ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ನನ್ನ ಜೊತೆಗೆ ಕಡಬ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಎನ್ಕೆ ಅವರಿದ್ದಾರೆ. ಜೊತೆಗೆ ವಿಜಯ ಸುದ್ದಿ ಬಿಡುಗಡೆ ಕಡಬ ತಾಲೂಕು ವರದಿಗಾರರಾದಂತಹ ವಿಜಯ ಕುಮಾರ್ ಇದ್ದಾರೆ. ಮತ್ತು ಅಭಿಮತ ಚಾನಲ್ನ ದಿವಾಕರ್ ನಮ್ಮ ಜೊತೆಗಿದ್ದಾರೆ. ನಾವು 4 ಜನ ಹೋಗ್ತಾ ಇದ್ದೇವೆ, ಇನ್ನೂ 2-3 ಜನ ಅಲ್ಲಿ ಸೇರ್ಕೊಳ್ತಾರೆ. ಹೋಗೋಣ, ಅಲ್ಲಿ ಏನೆಲ್ಲ ವಿಶೇಷತೆ ಇದೆ ಎಲ್ಲ ವಿಚಾರಗಳನ್ನು ನೋಡ್ಕೊಂಡು ಬರೋಣ. ಅಲ್ಲಿಯ ವಿಚಾರಗಳನ್ನೆಲ್ಲ ನಾನು ನಿಮಗೆ ಇವತ್ತು ಮೈನ್ ಮೈನ್ ಹೈಲೈಟ್ಸನ್ನು ತೋರಿಸ್ತೀನಿ ಆಯಿತಾ. ಇವತ್ತು ಬೇರೆ ಬೇರೆ ನೃತ್ಯ ತಂಡಗಳಲ್ಲಿದೆ ಅಲ್ಲ,
ನೃತ್ಯ ತಂಡ ಇದೆ, ಆಮೇಲೆ ಹಾಸ್ಯ ಸಂಜೆ ಇದೆ, ಭಜನಾ ಕುಣಿತ ಭಜನಾ ಈಗಲೇ ಶುರುವಾಗಿ ಮಧ್ಯಾಹ್ನ 1 ಗಂಟೆಗೆ ಶುರುವಾಗಿದೆ ಅಂತೆ.
ಶುರುವಾಗಿದೆ.
ಆಮೇಲೆ ನೃತ್ಯ ಇದೆ, ಹಾಸ್ಯ ಸಂಜೆ ಇದೆ, ಯಕ್ಷ ತೆಲಿಕೆ ಅಂತ ಒಂದು ವಿಶೇಷ ಕಾರ್ಯಕ್ರಮ ಇದೆ.
ಯಕ್ಷಗಾನ.
ಬಹಳ ಒಳ್ಳೆಯ ಕಾರ್ಯಕ್ರಮ.
ಅಲ್ಲ, ನಾನು ನಿನ್ನೆ ಹೋಗಿದ್ದೆ ಅಲ್ಲಿ ಅವ್ರದ್ದೊಂದು ಸಂದರ್ಶನ ಅಂತ ಮಾಡ್ಲಿಕ್ಕೆ.
ಹ್ಮ್.
ಆಗ ತುಂಬಾ ಅಂದ್ರೆ ತುಂಬಾ ದೊಡ್ಡ ಪೆಂಡಲ್, ಎಷ್ಟು 3-4 ಸಾವಿರ ಜನ ಕೂತ್ಕೊಳ್ಳುವಂತ ದೊಡ್ಡ ಪೆಂಡಲ್ ಹಾಕಿಸ್ತಾ ಇದ್ರು.
ಹೌದೌದು ಹೌದೌದು ಹೌದು. ಮಳೆಗೆ ಮೊದಲೇ ಶುರು ಇದು ಕಾರ್ಯಕ್ರಮ ಮಾಡ್ಬೇಕು ಅಂತ ಅವರ ಪ್ಲಾನ್ ಇತ್ತು, ಅಂದ್ರೆ ಏಪ್ರಿಲ್ ಅಲ್ಲೇ ಮಾಡ್ಬೇಕು ಅಂತ.
ಅದೇ ಅದೇ
ಆದ್ರೆ ಚುನಾವಣೆ ಬಂದ ನೀತಿ ಸಂಹಿತೆ ಎಲ್ಲ ಇರುದ್ರಿಂದ ಅವರಿಗೆ ಸ್ವಲ್ಪ ಡಿಲೇ ಆಯ್ತು.
ಡಿಲೇ ಮಾಡಿದ್ರು.
ಹಾಗೆ ಸ್ವಲ್ಪ ಇವತ್ತು ಈಗ ಮಳೆಯದ್ದೆಲ್ಲ ಸ್ವಲ್ಪ ಸಮಸ್ಯೆ ಆಗಬಹುದು ಅಂತ ಹೇಳುವ ಇದ್ರಲ್ಲಿ ಎಲ್ಲ ಸಜ್ಜಿಕೆ ಎಲ್ಲ ಮಾಡಿದಾರಂತೆ. ಹೋಗಿ ನೋಡ್ಬೇಕು ಹೇಗೆಲ್ಲ ವ್ಯವಸ್ಥೆ ಆಗಿದೆ ಅಂತ.
ಅದೇ ಅದ್ರ ಜೊತೆಗೆ ಅಲ್ಲಿ ಸೇರಿರೋರು ಎಲ್ರಿಗೂ ಊಟದ ವ್ಯವಸ್ಥೆ ಕೂಡ,
ಊಟದ ವ್ಯವಸ್ಥೆ ಇದೆ. ಮತ್ತೆ ಕೇವಲ ಅವರ ಸಂಸ್ಥೆಯದ್ದು ಕಾರ್ಯಕ್ರಮ ಆದ್ರೂ ಕೂಡ ಇಡೀ ಅಲ್ಲಿನ ಜನರನ್ನು ಸೇರಿಸಿಕೊಂಡು ಅವರ ಸಹಪಾಠಿಗಳನ್ನು ಸೇರಿಸಿಕೊಂಡು ಒಂದು ರೀತಿಯ ಸಾರ್ವಜನಿಕ ಕಾರ್ಯಕ್ರಮದಾಗಿ ಒಂದು ಅದಕ್ಕೆ ಕಮಿಟಿ ಎಲ್ಲ ಮಾಡಿಕೊಂಡು ಒಂದು ಖಾಸಗಿ ಕಾರ್ಯಕ್ರಮ ಆಗಿದ್ರು ಕೂಡ ಜನರ ಬೆಂಬಲ ತಕೊಂಡು ಅವರು ಮಾಡ್ತಾ ಇದ್ದಾರೆ.
ಒಂದು ಹಬ್ಬದ ವಾತಾವರಣ. ಅದೇ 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 ಒಳ್ಳೆ. ಅಂದ್ರೆ ಪಾರ್ಕಿಂಗ್ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಈ ಕಡೆ ಪಾರ್ಕಿಂಗ್ ಮಾಡಿರುವಂತದ್ದು.
ಹೌದಂತೆ, ಅದೇ ಅದೇ.
ಅಲ್ಲಿಂದ ಆ ಕಡೆ ಪಾರ್ಕಿಂಗ್ ಇಂದ ಆ ಸಭಾ ಕಾರ್ಯಕ್ರಮ ನಡೆಯುವಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಬಸ್ಸಿನ ವ್ಯವಸ್ಥೆ ಇದೆ ಅಂತ ಹೇಳಿ.
ಬಸ್ಸಿನ 2 ಬಸ್ಸುಗಳು, 2 ಓಮ್ನಿ ಮಾಡಿದಾರಂತೆ.
ಅದೇ ಇದೆಲ್ಲ ವಿಶೇಷ ಒಂದು ಕಾನ್ಸೆಪ್ಟ್ ಅಲ್ಲ ಅವ್ರದ್ದು.
ಅಲ್ಲಿ ಗಾಡಿ ನಿಲ್ಸಿ ನಾವು ಅದರಲ್ಲಿ ಹೌದು ಕಾನ್ಸೆಪ್ಟ್.
ಅಲ್ಲ ಈಗ
ಮತ್ತೆ ಅಲ್ಲಿ ಕೊಯ್ಲದಲ್ಲಿ ಕಲಾಯಿ ಗುತ್ತು ಅಂತ ಹೇಳಿದ್ರೆ ಅವರು ತೆಕ್ಕೊಂಡ ಅವರು ಈಗ ಇರುವ ವಾಸ್ತವ್ಯ ಇರುವಂತ ಒಂದು ಜಾಗ ಅದು ಕಲಾಯಿ ಗುತ್ತು ಅಂತ ಹೇಳುದು.
ಹೌದು
ಕಲಾಯಿ ಗುತ್ತು ಅಂದ್ರೆ ಹೇಗೆ ಬಂದ ಹೆಸರು?
ಅಲ್ಲ, ಕಲಾ ಅಂತ ಹೇಳುವಂಥದ್ದು ಅಲ್ಲಿ ಹಿಂದಿನ ಕಾಲದ ಏನೋ ಬ್ರಿಟಿಷರ ಕಾಲದಲ್ಲಿ ಏನೋ ನಿನ್ನೆ ಪ್ರವೀಣ್ ರಾಜ್ ಏನೋ ಒಂದು ಸ್ಟೋರಿ ಹೇಳಿದ್ರು ಅಲ್ಲಿದ್ದು.
ಹೌದು, ಕಲಾಯಿ ಕಲಾಯಿ ಅಂತ ಹೇಳಿದ್ರೆ ಕಲಾಯಿ ಹಾಕುದು, ನಮ್ಮ ತಾಮ್ರದ ಇದಕ್ಕೆಲ್ಲ ಕಲಾಯಿ ಹಾಕ್ತಾರಂತ ಹಿಂದೆ ಕಲಾಯಿ ಹಾಕುವವರೇ ಇದ್ರು.
ಅದನ್ನೇ ಆ ತರದ್ದು ಯುದ್ಧಕ್ಕೆ
ಹೌದೌದು, ಹಾಗೆ ಯುದ್ಧ ಉಪಕರಣಗಳಿಗೆ ಕಲಾಯಿ ಹಾಕುವವರು ಅಲ್ಲಿ ಇದ್ರು, ಅಲ್ಲೇ ಇದ್ದದ್ದು ಅವರ ಕುಟುಂಬ ಹಿಂದೆ ಬಹಳ.
ಅವರ ಕುಟುಂಬ ಅವರ ಇದು
ಹಿಂದೆ ಹಿಂದೆ
ಆಮೇಲೆ ಬೇರೆಯವರಿಗೆ ಅದನ್ನು ಆ ಜಾಗವನ್ನು ಯಾರ ತಕೊಂಡ್ರು. ಆಮೇಲೆ ಇನ್ನೊಬ್ಬರ ಇದು ಕೈಗೆ, ಜೈನರ ಕೈಯಲ್ಲಿ ಇತ್ತಂತೆ, ಆಮೇಲೆ ಬಂಟರ ಕೈಯಲ್ಲಿ, ಕೊನೆಗೆ ಮುಸ್ಲಿಮರ ಕೈಯಲ್ಲಿ ಇತ್ತಂತೆ ಇತ್ತೀಚೆಗೆ.
ಹಾಗೆ ಹೋಗಿ ಬಂಟರ ಕೈಗೆ ಅವರಿಂದ ಇವರು ತಗೊಂಡ್ರು.
ಆಮೇಲೆ ಇವ್ರು ತೆಕ್ಕೊಂಡದ್ದು, ತೆಕ್ಕೊಂಡು ಅದು ಗುತ್ತಿನ ಮನೆಯಲ್ಲಿದ್ದು.
ಅದೇ ಅದೇ
ಆದ್ರೆ ಇವ್ರು ತೆಕ್ಕೊಂಡ ಕೂಡಲೇ ಅದನ್ನಿನ್ನು ಆ ಹೆಸರನ್ನು ಬಳಸುದು ಬೇಡ ಅಂತೇಳಿ ಅದನ್ನೆಲ್ಲ ಹಾಗೆ ಹಾಕಿರ್ಲಿಲ್ಲ ಅಂತೆ. ಮತ್ತೆ ಎಲ್ರು ಅದು ಗುತ್ತಿನ ಮನೆ ಅಲ್ವಾ, ಅದರ ಹೆಸರು ಉಳಿಸಿಕೊಳ್ಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಬೇರೆ ಬೇರೆ ಸಲಹೆ ಬಂದದ್ರಿಂದ ಅವರ ಕಲಾಯಿ ಗುತ್ತು ಅಂತಲೇ ಈಗ ಮನೆಗೂ.
ಅದನ್ನೇ.
ಕೊಯ್ಲದಲ್ಲಿ ಆ ಗುತ್ತಿನ ಮನೆಗೆ ಬಹಳ ಪ್ರಾಶಸ್ತ್ಯ.
ಹೌದೌದು, ಕೊಯ್ಲಾ ಆತೂರು ದೇವಸ್ಥಾನದ ಜಾತ್ರೆಯಲ್ಲಿ ಕೂಡ ಅಲ್ಲ,
ಹೌದು
ಹೌದು,
ಅಲ್ಲಿ ಅದಕ್ಕೊಂದು ವಿಶೇಷ ಆ ಗುತ್ತಿನ ಮನೆಗೆ ಗೌರವ ಕೊಡುವಂತ ಸಂಪ್ರದಾಯ
ಮನೆಯವರಿಗೆ ಗೌರವ ಕೊಡುವುದು.
ಓ ಅದು
ಹಿಂದಿಂದಲೂ ಇತ್ತಂತೆ. ಮಧ್ಯೆ ಅದೊಮ್ಮೆ ನಿಂತೋಗಿತ್ತು. ಅಲ್ಲಿಯ ದಾಖಲೆಗಳ ಪ್ರಕಾರ ಅದು ಆ ಕಲಾಯಿ ಗುತ್ತು ಅಂತ ಹೇಳುವ ಮನೆಗೆ ಒಂದು ವಿಶೇಷ ಗೌರವ ಇರುವ ಇದು. ಅಲ್ಲಿ ಇವರೀಗ ಬಂದು ಅಲ್ಲಿ ಸ್ವಲ್ಪ ತೋಟ ಇದೆಲ್ಲ ಮಾಡಿಕೊಂಡಿದ್ದಾರೆ. ಇವರ ಉದ್ಯಮ ಪುತ್ತೂರಲ್ಲಿರುವುದು. ಮೂಲತಃ ಬಿಳಿನೆಲೆಯವರು. ಬಿಳಿನೆಲೆ ಅವರ ಜನ್ಮಭೂಮಿ, ಕರ್ಮಭೂಮಿ ಪುತ್ತೂರು ಅವರ ಸಂಸ್ಥೆ ಇರುವುದು.
ಪುತ್ತೂರು.
ಈಗ ವಾಸ್ತವ್ಯದ ಭೂಮಿ ಕೊಯ್ಲ ಕಲಾಯಿ ಗುತ್ತು ಅಂತೇಳಿ. ಹಾಗೆ ಬಹಳ ಒಂದು ರೀತಿಯ ಸಾಧಕ ಅವರು. ಅವರಿಗೆ ಅಂತ ಹೇಳಿದ್ರೆ ಹೌದೌದು, ವಿಶೇಷ ಅಂತ ಹೇಳಿದ್ರೆ ವಿಶೇಷ ಸಾಮರ್ಥ್ಯ ಅವ್ರದ್ದೊಂದು.
ವಿಶೇಷ ಮನುಷ್ಯ.
ಯಾಕಂತ ಹೇಳಿದ್ರೆ ನಮ್ಗೆ ಎಲ್ಲ ಅಂಗಗಳು ಇದು ಎಲ್ಲ ಸರಿ ಇದ್ದು ಕೂಡ ನಮ್ಗೆ ಮಾಡ್ಲಿಕ್ಕೆ ಎಂತ ಸಾಧನೆಗಳನ್ನು ಆಗೋದಿಲ್ವೋ. ಆದ್ರೆ ಇವರು ಅವರ ಏನು ಸಮಸ್ಯೆಯನ್ನು ಇಟ್ಟುಕೊಂಡು ಕೂಡ
ಆದ್ರೆ ಅವರು ಸಮಸ್ಯೆ ಅಂತಾನೆ ಅನಿಸುದಿಲ್ಲಲ್ಲ ಅವರಿಗೆ.
ಅದು ಅಷ್ಟು ದೊಡ್ಡ ಇಲ್ಲ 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 ಯಾರು ಅಲ್ಲ, ಅವರು ಬಾಕಿ ಸಾಮಾನ್ಯ ಜನರಿಗಿಂತ ಬಹಳ ಇದರಲ್ಲಿದ್ದಾರೆ.
ಹೌದು,
ಅವರ ಚಟುವಟಿಕೆಗಳೆಲ್ಲ ಬಹಳ ಇದಾಗ್ತದೆ. ಅಷ್ಟು ಗುಣಮಟ್ಟದ ಉಪಕರಣ ಅದು ಇದನ್ನೆಲ್ಲ ಇವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ದೃಷ್ಟಿ ಇಲ್ಲ ಅಂತ ಇದ್ರು ಕೂಡ ಅಷ್ಟು ಕ್ವಾಲಿಟಿಯ ಇದನ್ನು ಇಷ್ಟು ಇದ್ ಮಾಡಿ ಅದನ್ನು ಅಂತಾರಾಜ್ಯ ಇಷ್ಟು ಆರು ರಾಜ್ಯಗಳಲ್ಲಿ ಅವರ ಪ್ರಾಡಕ್ಟ್ಗಳಿಗೆ ಬೇಡಿಕೆ ಉಂಟು ಅಂತ ಹೇಳಿದ್ರೆ ಅದು ಸಣ್ಣ ವಿಷಯ ಏನಲ್ಲ, ದೊಡ್ಡ ಒಂದು ಸಂಗತಿ.
ಅಂದ್ರೆ ಆರು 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 ರಾಜ್ಯಗಳ. ಅದೇ ನೋಡುವ ಇವತ್ತು ಅವರ ಒಂದು ಕಾರ್ಯಕ್ರಮ ಎಲ್ಲ ಹೇಗಿದೆ, ಹೇಗೆಲ್ಲ ಆಗ್ತಾ ಇದೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾವು ತೋರಿಸೋ ಒಂದು ಸಣ್ಣ ಪ್ರಯತ್ನ ಮಾಡೋಣ.
ಹೌದು,
ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರದ ಬೇರೆ ಬೇರೆ ಸಾಧಕರ ಬಗ್ಗೆ ಆಗಿರ್ಬೋದು, ಇಲ್ಲಾಂದರೆ ಪ್ರವಾಸಿ ತಾಣಗಳ ಬಗ್ಗೆ ಆಗಿರ್ಬೋದು, ಟೆಕ್ನಿಕಲ್ ವಿಚಾರ ಆಗಿರ್ಬೋದು, ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಉಪಯೋಗಿಸುವಂತಹ, ಇಲ್ಲಾಂದರೆ ನಾವು ಫೇಸ್ ಮಾಡುವಂತಹ ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರಗಳು ಕೂಡ ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಅಲ್ಲಿಯ ವಿಶೇಷತೆ ಏನಿದೆ ಅಂತ ಹೇಳೋದನ್ನ ಮುಂದುವರಿಸ್ಕೊಂಡು ಹೋಗೋಣ.
ನಾವೆಲ್ಲ ಟಿವಿಯಲ್ಲಿ ನೋಡಿದಂಥ ಕಾರ್ಯಕ್ರಮವನ್ನು ಲೈವ್ ಆಗಿ ನೋಡುವಂತ ಸದವಕಾಶವನ್ನು SRK ಸಂಸ್ಥೆ ಮಾಡಿಕೊಟ್ಟಿದೆ. ಬಂದಿರುವಂತಹ ತಂಡವನ್ನು ಮತ್ತು ಬಂದಿರುವಂತಹ ತಮ್ಮೆಲ್ಲರ ಪಡೆದಿರುವಂತಹ ಆಕರ್ಷಣ್ ಸಂಸ್ಥೆಯ ಮಾಲಕರಾಗಿರುವಂತಹ ಶ್ರೀ ಸಾದಿಕ್ ಕುಂಬ್ರ ಅವರು ನಮ್ಮೆಲ್ಲರನ್ನು ಸ್ವಾಗತಿಸಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸೊಸೈಟಿಯ ನಿರ್ದೇಶಕರು ಮಾವಿನ ಕೊರಂಟು ಚೀಪ್ತಾ ಇದ್ದಾರೆ ಕಲಾಯಿಗುತ್ತಲ್ಲಿ.
ಈ ಸಲದಲ್ಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಮಾವು.
ಕುತ್ಯಾಲ ಗುತ್ತು ಅಂತಂದ್ರೆ ನಮಗೂ ಗೊತ್ತು, ಅಲ್ಲಿ SRK ladder company ಇದೆ. ಇವ್ರು ನೋಡಿದಾಗ ನಮ್ಗೆ ಅನ್ಸುತ್ತೆ, ನಾವು ಏನಾದರೂ ಮಾಡ್ಲಿಕ್ಕೆ ಆಗ್ತಿತ್ತೇನೋ ಜೀವನದಲ್ಲಿ ಅಂತ. ಅದರಿಂದ ಮೊದಲನೇದಾಗಿ ನಾನು ನಮ್ಮ ತಂಡದ ಪರವಾಗಿ
ಇಲ್ಲಿ ಕಾರ್ಯಕ್ರಮದಲ್ಲಿ ಇದ್ದೇವೆ ಆಯ್ತಾ ಬಂದು ನೋಡಿ, ನಾನು ಅವಾಗ ಹೇಳಿದೆಲ್ಲ, ಇಲ್ಲಿ ಬೇರೆ ಬೇರೆ ಕೌಂಟರ್ಗಳನ್ನೆಲ್ಲ ಮಾಡಿದ್ರು. ಈಗ ನೋಡಿ, ನಮ್ಮ ಜೊತೆ ವಿಜಯ ಕರ್ನಾಟಕದ ಪತ್ರಕರ್ತರಾದಂಥ ಬಾಲಕೃಷ್ಣ ಕೊಯ್ಲ ಅವರು ಸೇರ್ಕೊಂಡಿದ್ದಾರೆ, ಮತ್ತೆ ವಿಜಯವಾಣಿಯ ಪ್ರವೀಣ್ ರಾಜು ಕೂಡ ಸೇರ್ಕೊಂಡಿದ್ದಾರೆ. ಆವಾಗ ನಾವೇ 4 ಜನ ಇದ್ದಿದ್ದು, ಈಗ ಇವರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಹೇಗೆಲ್ಲಿತ್ತು ವಿಶೇಷ ಇಲ್ಲಿ?
ನಮ್ಮ ಕೊಯಿಲದ ಇತಿಹಾಸದಲ್ಲಿ ಒಂದು ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ಬೋದು. SRK ಸಂಸ್ಥೆಯ ಮಾಲಕರಾದ ಕೇಶವ ಅಮಯ್ಯವರು ನಮ್ಮ ಕೊಯಿಲದ ಕಲಾಯಿಗುತ್ತು ಅನ್ನೋ ಜಾಗವನ್ನು ಪರ್ಚೇಸ್ ಮಾಡಿ ಅಲ್ಲಿ ನೂತನವಾಗಿ ಮನೆಯನ್ನು ನಿರ್ಮಾಣ ಮಾಡಿ ಆನಂತರದ ದಿನಗಳಲ್ಲಿ ಸುಮಾರು 8 ವರ್ಷಗಳಿಂದ ಇಲ್ಲಿ ವಾಸವಿದ್ದಾರೆ. ಅವರು ಈ ಕೊಯಿಲ ಗ್ರಾಮದ ಎಲ್ಲ ಅಭಿವೃದ್ಧಿಯ ವಿಚಾರದಲ್ಲಿ ಕೂಡ ನಮ್ಮೊಂದಿಗೆ ಜೊತೆಗಿದ್ದಾರೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಮ್ಮ ದೇವಸ್ಥಾನದಲ್ಲಿ ಒಂದು ನಿರ್ಮಾಣವಾಗಿರ್ತಕ್ಕಂಥ ಒಂದು ಕಲ್ಯಾಣ ಮಂಟಪದ ಹೊಣೆಯನ್ನು ಹೊತ್ತು ಅವರು ಅದನ್ನು ಬಹಳ ಸಮರ್ಪಕವಾಗಿ ನಿರ್ವಹಿಸಿ ಅದನ್ನು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಟ್ಟಿದ್ದಾರೆ. ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ನಮ್ಮ ಸ್ವಾಭಿಮಾನದ ಕಲ್ಯಾಣ ಮಂಟಪ ಅನ್ನೋದು ಸದಾಶಿವ ಮಹಾಗಣಪತಿ ದೇವಸ್ಥಾನದ ವಠಾರದಲ್ಲಿ ನಿರ್ಮಾಣವಾಗಿದ್ದರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಕೇಶವ ಅಮಯ್ಯವರು. ಹಾಗೂ ಇಲ್ಲಿಗೆ ಬರುವಂಥ ರಸ್ತೆಯನ್ನು ನಿರ್ಮಾಣ ಕೂಡ ಅವರೇ ಮಾಡಿರುವಂಥದ್ದು. ಮಾನ್ಯ ಸಚಿವರಾದ ಆಗಿದ್ದಂಥ ಎಸ್ ಅಂಗಾರ್ ಅವರ ಅನುದಾನವನ್ನು ಸುಮಾರು 1 ಕೋಟಿ ವೆಚ್ಚದಲ್ಲಿ ಒಂದು ಕಾಂಕ್ರೀಟೀಕರಣದ ರಸ್ತೆಯನ್ನು ಫಾರ್ಮ್ ಒಳಗಡೆ ಇಲ್ಲಿಯ ತನಕ ಮಾಡಿದ್ದಾರೆ. ಬಹಳ ಚಂದ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ. ಅದರೊಟ್ಟಿಗೆ ಈ ಊರಿನ ಜನರ ಆಶಯದಂತೆ ಇಲ್ಲಿ ಅವರ 25ನೇ ವರ್ಷದ ರಜತ ಮಹೋತ್ಸವ ಸಂಭ್ರಮವನ್ನು ಬಹಳ ಸಂಭ್ರಮದಿಂದ ಮಾಡಬೇಕು ಅನ್ನುವಂಥ ಒಂದು ಆಶಯದೊಂದಿಗೆ ಈ ಊರಿನ ಎಲ್ಲ ಜನರನ್ನು ಸೇರಿಸಿಕೊಂಡು ಬಹಳ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಾಗಲೇ ಅರ್ಧ ಕಾರ್ಯಕ್ರಮ ಬಂದಿದೆ, ಇನ್ನಷ್ಟು ಕಾರ್ಯಕ್ರಮಗಳು ಬಾಕಿವೆ. ಇನ್ನಷ್ಟು ಕಾರ್ಯಕ್ರಮದ ಬಗ್ಗೆ ನಮ್ಮ ನಾಗರಾಜ್ ಎನ್ಕೆ ಅವರು ಮಾತಾಡ್ತಾರೆ.
ನಾವು ಸುಮಾರು ಹೊತ್ತಿಂದ ಇಲ್ಲಿ ಇದ್ದೇವೆ, ಕಾರ್ಯಕ್ರಮವನ್ನು ಆಸ್ವಾದಿಸ್ತಾ ಇದ್ದೇವೆ. ಬೇರೆ ಬೇರೆ ಏನು ಕೌಂಟರ್ಗಳಲ್ಲಿ ತಿಂಡಿ ತಿನಿಸುಗಳು ಸಹ ಇತ್ತು. ಉಪಹಾರಗಳಿರ್ಬೋದು, ಮಸಾಲೆ ಪುರಿ ಇರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಎಲ್ಲವನ್ನು ಕೂಡ ಅಲ್ಲಿ ಕೂಡ ತುಂಬಾ ಜನ ಇದ್ರು. ಆದ್ರೂ ಕೂಡ ಎಲ್ರಿಗೂ ಸಾಕಷ್ಟು ಬೇರೆ ಬೇರೆ ವಿಧದ ಇದಿದ್ದರಿಂದ ಎಲ್ಲರೂ ಅದನ್ನು ಆಸ್ವಾದಿಸಿದ್ದಾರೆ. ಹಾಗೆ SRK Ladders ನ ಒಂದು ಕೃಷಿ ಉಪಕರಣಗಳ ಸ್ಟಾಲ್ ಕೂಡ ಅಲ್ಲಿ ಇದೆ. ಅದರಲ್ಲಿ ಕೂಡ ಬಹಳ ಜನರು ಒಂದು ಕೃಷಿ ಉಪಕರಣಗಳನ್ನು ಬಹಳ ಕುತೂಹಲದಿಂದ ನೋಡ್ತಾ ಇದ್ರು. ಯಾಕಂತ ಹೇಳಿದ್ರೆ SRK ಸಂಸ್ಥೆ ಅಂತ ಹೇಳಿದ್ರೆ ಕೃಷಿ ಉಪಕರಣಗಳಿಂದಾಗಿಯೇ ಬೆಳಕಿಗೆ ಬಂದು ರಜತ ಸಂಭ್ರಮವನ್ನು ಆಚರಿಸ್ತಾ ಇರುವಂತಹ ಒಂದು ಸಂಸ್ಥೆ. ಅಲ್ಲಿ ಅದರ ಒಂದು ಸ್ಟಾಲ್ ಜನಾಕರ್ಷಣೆ ಪಡೆದಿತ್ತು. ಅದರ ಜೊತೆಗೆ ಇವತ್ತು ಇಲ್ಲಿ ಒಂದು ಹಬ್ಬದ ಕಳೆ. ಈ ಭಾಗದಲ್ಲಿ ಜನರು ಇಲ್ಲಿ ಜಾತಿ, ವರ್ಗ, ಮತ ಭೇದ ಎಲ್ಲ ಮರೆತು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಕಾರ್ಯಕ್ರಮ ಮುಂದುವರಿತಾ ಇದೆ. ರಾತ್ರಿ ಇನ್ನಷ್ಟು ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಸಭಾ ಕಾರ್ಯಕ್ರಮ ಆಗ್ತದೆ. ಅತಿಥಿಗಳು ಶಾಸಕರು ಇರ್ಬೋದು, ವಿಧಾನಸಭಾ ಸ್ಪೀಕರ್ ಅವರು ಬರ್ತಾರೆ. ಸಭಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಯಕ್ಷ ತೆಲಿಕೆ ಅಂತ ಹೇಳುವ ಒಂದು ವಿಶಿಷ್ಟ ಕಾರ್ಯಕ್ರಮ ಕೂಡ ಈಗ ನಡೀಲಿಕ್ಕಿದೆ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಮಗೆ ವಾಹನಗಳೆಲ್ಲ ಸಾಕಷ್ಟು ಬಂದಿದೆ. ಹೆಚ್ಚಿನ ವಾಹನಗಳು ಸ್ವಲ್ಪ ದೂರ ಪಾರ್ಕಿಂಗ್ ಮಾಡಿದ್ದಾರೆ. ಅಲ್ಲಿಂದ 2 ಬಸ್ಸುಗಳ ವ್ಯವಸ್ಥೆ ಮಾಡಿದ್ದಾರೆ ಅವರು ಜನರನ್ನ ತಂದು ಕರ್ಕೊಂಡು ಹೋಗಿ ಬಿಡ್ಲಿಕ್ಕೆ. ಅದನ್ನ ಒಟ್ಟಿನಲ್ಲಿ ಇವತ್ತೊಂದು ಸಂಭ್ರಮದ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ.
ಖಾಸಗಿಯಾಗಿ ನಡೆಯುವಂತ ಒಂದು ಕಾರ್ಯಕ್ರಮ ಇದು ಫಸ್ಟ್ ಅಂತ ಕಾಣ್ತದಲ್ಲ, ಈ ತರದ್ದು ಒಂದು
ಹೌದು ಹೌದು ಹೌದು. ವಿಶೇಷ ಅಂತ ಹೇಳಿದ್ರೆ ಅದೇ ಖಾಸಗಿ ಒಂದು ಸಂಸ್ಥೆಯ ಕಾರ್ಯಕ್ರಮ ಆಗಿದ್ರು ಕೂಡ ಇಲ್ಲಿ ಒಂದು ಜನ ಇಷ್ಟು ಸಾರ್ವಜನಿಕರು
ಸಾರ್ವಜನಿಕ
ಈ ಒಂದು ಗ್ರಾಮೀಣ
ಸೇರಿಕೊಂಡು ಒಂದು ಗ್ರಾಮೀಣ ಭಾಗದಲ್ಲಿ ಅವರ ಉದ್ದೇಶ ಕೂಡ ಅದೇ ಇತ್ತು. ಯಾಕಂತ ಹೇಳಿದ್ರೆ ಒಂದು ಪಟ್ಟಣದಲ್ಲಿ ಮಾಡೋದಕ್ಕಿಂತ ನನ್ನ ಊರಲ್ಲಿ ಮಾಡಬೇಕು, ಗ್ರಾಮದಲ್ಲಿ ಮಾಡಬೇಕು, ಗ್ರಾಮದ ಜನರು ಅದರ ಜೊತೆ ಸೇರಿಕೊಳ್ಬೇಕು ಅಂತ ಹೇಳುವ ಒಂದು ಉದ್ದೇಶ ಅವರಿಗಿತ್ತು. ಅದು ಸಾರ್ಥಕಿಯ ಕಂಡಿದೆ ಅಂತ ನಾವು ಭಾವಿಸ್ತೇವೆ. ಯಾಕಂತ ಹೇಳಿದ್ರೆ ಹಲವು ದಿನದ ಅವರು ಶ್ರಮ ಪಟ್ಟಿದ್ದಾರೆ. ವಿಶೇಷವಾಗಿ ಭಯ ಇದ್ದದ್ದು ಈ ದಿವಸ ಸಂಜೆ ಮಳೆಯ ಒಂದು ಅಬ್ಬರ ಇದ್ರೆ ಸ್ವಲ್ಪ ಸಮಸ್ಯೆ ಆಗಬಹುದು ಅಂತ ಅದಕ್ಕೆ ಬೇಕಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು ಕೂಡ ಮಳೆ ಇವತ್ತು ಹೆಚ್ಚಿನ ತೊಂದರೆ ಕೊಡ್ಲಿಲ್ಲ.
ಮಳೆ ಬರುವಂತ
ಅದು ಕೂಡ ಒಂದು ಒಳ್ಳೆಯ ಸಂಕೇತ ಅಂತ ನಾವು ಭಾವಿಸ್ತೇವೆ.
ಅಂದ್ರೆ ಒಂದು ಅತ್ಯಾಕರ್ಷಣೆ ಅಂತ ಹೇಳುವಾಗ ಬರುವಾಗ ಕೂಡಲೇ ಅಲ್ಲಿ ಫ್ರಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಕೌಂಟರ್ ಒಂದು, ಅಂದ್ರೆ ತುಂಬಾ ಜನರನ್ನು ನಿಲ್ಲಿಸಿ ರಿಜಿಸ್ಟ್ರೇಷನ್ ಮಾಡ್ತದೆ ಆಪ್ ಥ್ರೂ ಆಪ್.
ರಿಜಿಸ್ಟ್ರೇಷನ್, ಹೌದು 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 ಹೌದು.
ಅದಕ್ಕೆ ಅಂದ್ರೆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡಿರುವಂತದ್ದು.
ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಯಾಕಂತ ಹೇಳಿದ್ರೆ ಎಲ್ಲರ ಮೊಬೈಲ್ ನಂಬರ್ ಇಂದ ಹಿಡಿದು ಹೆಸರು ಇದನ್ನೆಲ್ಲ ಸಾಕಷ್ಟು ಜನ ಅವರ ಸಿಬ್ಬಂದಿಗಳಿರ್ಬೋದು, ಸ್ವಯಂ ಸೇವಕರು ಮೊಬೈಲ್ ನಲ್ಲೇ ಎಲ್ಲವನ್ನು ಫೀಡ್ ಮಾಡಿಕೊಳ್ತಾ ಇದ್ರು, ಆ್ಯಪ್ ಥ್ರೂ ಫೀಡ್ ಮಾಡಿಕೊಳ್ತಾ ಇದ್ರು. ಎಲ್ಲ ರೀತಿಯ ವ್ಯವಸ್ಥೆಗಳು, ಬಹಳ ಆಸನದ ವ್ಯವಸ್ಥೆ ಇರ್ಬೋದು, ಸಭಾಂಗಣ ಇರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಕೂಡ ಜನರನ್ನು ಬಹಳ ಆಕರ್ಷಿಸ್ತಾ ಇದೆ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಒಂದು ಅರ್ಧ ಭಾಗದಷ್ಟು ಕಾರ್ಯಕ್ರಮ ಮುಗೀತು. ಇನ್ನೂ ರಾತ್ರಿ ಕಾರ್ಯಕ್ರಮಗಳಿದೆ.
ಕೊಯ್ಲದಲ್ಲಿ ನಮಗೆ ವರ್ಷಕ್ಕೊಂದು ಬಹುದೊಡ್ಡ ಜಾತ್ರೆ, ನಮ್ಮ ಕೊಯ್ಲ ಸದಾಶಿವ ಮಹಾಗಣಪತಿ ದೇವಸ್ಥಾನ, ಸಾವಿರಾರು ಜನ ಸೇರುವಂಥದ್ದು.
ಜಾತ್ರೆ.
ಇದು ನಮಗೆ ಎರಡನೇ ಜಾತ್ರೆ.
ಹೌದು
ಕೊಯ್ಲದಲ್ಲಿ ಇದು ಎರಡನೇ ಜಾತ್ರೆಯಾಗಿ ಪರಿಣಮಿಸಿದೆ.
ಹೌದು
ಬಹಳಷ್ಟು ಸಂಭ್ರಮದಿಂದ ಜನ ಎಲ್ಲ ಸೇರಿ ಅದನ್ನ ಆಸ್ವಾದಿಸ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ಹೌದು ಹೌದು. ಅದರ ಜೊತೆಗೆ ಒಂದು ವಿಶೇಷ ಆಕರ್ಷಕ ಸುಡುಮದ್ದು ಪ್ರದರ್ಶನ ಕೂಡ ಇದೆ.
ಅದೀಗ ರಾತ್ರಿ ನಡೆಯುವಂಥದ್ದು.
ಸಿಡಿಮದ್ದು ಪ್ರದರ್ಶನ ಕೂಡ ಅದೊಂದು ಜನರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಬಹಳ ಈಗ ನಡೀತದೆ. ಅದು ಸ್ವಲ್ಪ ಹೊತ್ತಲ್ಲಿ ಅದು ನಡೀಲಿಕ್ಕಿದೆ.
ರಾತ್ರಿ ಆಗುವಾಗ ವಿದ್ಯುತ್ ದೀಪಗಳ ಇದರಲ್ಲಿ ಒಂದು ಈ ಏನು ಪ್ರದೇಶವೇ ರಂಗೇರ್ತಾ ಇದೆ.
ಹೌದು,
ನೋಡ್ಲಿಕ್ಕೆ ಇನ್ನಷ್ಟು ಹಗಲಿಗಿಂತಲೂ ರಾತ್ರಿ ಇದು ಕಣ್ಣಿಗೆ ಹಬ್ಬವನ್ನು.
ಅಂದ್ರೆ ಎಷ್ಟೋ ದೂರದಿಂದ ಒಂದು ಲೈಟಿಂಗ್ಸ್ ವ್ಯವಸ್ಥೆ ಮಾಡಿದ್ದಾರೆ ಆ ಮೈನ್ ರೋಡಿಂದಾನೇ.
ಹೌದೌದು, ಲೈಟಿಂಗ್ಸ್ ವ್ಯವಸ್ಥೆ. ಜನ ಬಾಲಕೃಷ್ಣ ಕೊಯ್ಲ ಅವರು ಹೇಳಿದಾಗೆ ಒಂದು ಜಾತ್ರೆಯ ಪರಿಯಲ್ಲಿ ಇವತ್ತು ಜನ ಸೇರಿದ್ದಾರೆ ಮತ್ತು ಅದನ್ನು ಸಂಭ್ರಮಿಸ್ತಾ ಇದ್ದಾರೆ.
ಹೌದು. ತುಂಬಾ ಖುಷಿ ಆಯ್ತು. ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದ್ರು ಕೂಡ ಒಂದು ಏನು ಒಂದು ಊರ ಹಬ್ಬ ಏನು ನಡೀತದೆ ಆ ರೀತಿಯನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಸೆಟ್ ಮಾಡಿದ್ದಾರೆ. ಅಂದ್ರೆ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಬೇರೆ ಬೇರೆ ಕಮಿಟಿಗಳನ್ನ ಸೆಟ್ ಮಾಡಿಕೊಂಡು ಬರುವಾಗಲೇ ಇಲ್ಲಿ ಎಲ್ಲರನ್ನ ಸ್ವಾಗತ ಮಾಡ್ಲಿಕ್ಕೆ ಒಂದು ತಂಡ, ಆನಂತರ ಒಳಗಡೆ ಫುಡ್ ಕೌಂಟ್ರ್, ಬೇರೆ ಬೇರೆ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಐಟಮ್ ಅನ್ನ ಸೆಟ್ ಮಾಡಿ ತುಂಬಾ ಖುಷಿ ಆಯ್ತು, ಎಂಜಾಯ್ ಮಾಡಿದ್ವಿ. ಇನ್ನು ರಾತ್ರಿವರೆಗೂ ನಾವು ಇಲ್ಲಿ ನಿಲ್ತೀವಿ. ಈ ವಿಡಿಯೋವನ್ನು ನೀವು ಕೊನೆಯವರೆಗೆ ನೋಡಿದ್ರಿ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.